ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ಪ್ರಿಯ ವೀಕ್ಷಕ ಬಾಂಧವರಿಗೆ ವಂದನೆಯನ್ನು ಸೂಚಿಸುತ್ತಾ 2024ನೇ ಇಸ್ವಿಯ ಅಕ್ಟೋಬರ್ ತಿಂಗಳಿನ ಮಿಥುನ ರಾಶಿಯ ರಾಶಿ ಭವಿಷ್ಯ. ಎಲ್ಲ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ ಮೊದಲು ಗ್ರಹಗತಿಗಳನ್ನು ತಿಳ್ಕೊಳ್ಳೋಣ. ಮಿಥುನ ರಾಶಿಯಿಂದ ಕ್ರಮವಾಗಿ ರವಿಯು 6 ಮತ್ತು 5ನೆಯ ಮನೆಗಳಲ್ಲಿ, ಮಂಗಳಗ್ರಹನು 1ನೇ ಮನೆಯಲ್ಲಿ ಅಂದರೆ ಮಿಥುನ ರಾಶಿಯಲ್ಲಿ, ಬುಧಗ್ರಹನು 4 ಮತ್ತು 5ನೆಯ ಮನೆಯಲ್ಲಿ, ಗುರುವು ದ್ವಾದಶ 12ನೆಯ ಮನೆಯಲ್ಲಿ, ಶುಕ್ರಗ್ರಹನು ಕ್ರಮವಾಗಿ 5 ಮತ್ತು 6ನೇ ಮನೆಗಳಲ್ಲಿ, ಶನೈಶ್ಚರನು ಲಾಭಸ್ಥಾನ ನವಮ ಸ್ಥಾನ 9ನೇ ಮನೆಯಲ್ಲಿ, ರಾಹು 10ನೇ ಮನೆಯಲ್ಲಿ ಹಾಗೂ ಕೇತುಗ್ರಹನು 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾರೆ. ರವಿಯು 4ನೇ ಮನೆಯಲ್ಲಿ ಇರುವಾಗ ಕೆಲಸ ಪ್ರಯತ್ನ ಫಲತೆ ಅಂದರೆ ನೀವು ಯಾವ ಕೆಲಸಗಳನ್ನು ಪ್ರಯತ್ನಪೂರ್ವಕವಾಗಿ ಮಾಡ್ತಾ ಇದ್ದೀರೋ ಆ ಕೆಲಸಗಳಲ್ಲಿ ಸಫಲತೆಯನ್ನು ರವಿಗ್ರಹನು ಕೊಡ್ತಾನೆ. ಹಾಗೂ ನೀವು ಶ್ರಮಜೀವಿಗಳೂ ಕೂಡ ಹೌದು. ಹಾಗಾಗಿ ಶ್ರಮಕ್ಕೆ ತಕ್ಕಂತೆ ಫಲಗಳನ್ನು ಆ ರವಿಗ್ರಹನು ಅನುಗ್ರಹಿಸ್ತಾನೆ. ಹಾಗಾಗಿ ನೀವು ಯಾವ ಕೆಲಸದಲ್ಲಿ ಇದ್ದೀರೋ ಅದನ್ನು ಶ್ರಮಪಟ್ಟು ಮಾಡುವುದನ್ನು ಮುಂದುವರಿಸಿ. ಹಾಗೂ ಈ ಶ್ರಮತೆಯಲ್ಲಿ ಆಯಾಸದಿಂದ ಸ್ವಲ್ಪ ಮಟ್ಟಿಗೆ ಮನಸ್ತಾಪವೂ ಕೂಡ ಮನೆಯಲ್ಲಿ ಉಂಟಾಗುವ ಸಂಭವತೆ ಇದೆ. ಹಾಗಾಗಿ ಮನೆಯಲ್ಲಿ ಇರುವಾಗ ಶಾಂತ ಚಿತ್ತದಿಂದ ಇರುವಂಥವರಾಗಿ. ರವಿಗ್ರಹನು 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪ್ರಯಾಣ ಕಾರ್ಯ ಸಫಲತೆಯನ್ನು ಅಂದರೆ ತುಂಬ ಕೆಲಸಕ್ಕಾಗಿ ಪ್ರಯಾಣವನ್ನು ಮಾಡ್ತೀರಾ, ಆ ಪ್ರಯಾಣಕ್ಕೆ ತಕ್ಕಂತೆ ಫಲಗಳನ್ನು ಕೂಡ ದೇವರು ಅನುಗ್ರಹಿಸ್ತಾನೆ. ಆದರೆ ಆರೋಗ್ಯ ಬಗ್ಗೆ ಕಾಳಜಿ ವಹಿಸಿ. ಪ್ರಯಾಣ ಮಾಡುವಾಗ ಆಹಾರ, ನೀರು ಮತ್ತು ವಾತಾವರಣದ ವ್ಯತ್ಯಯದಿಂದ ಸ್ವಲ್ಪ ಮಟ್ಟಿಗೆ ದೇಹಕ್ಕೆ ಅನಾರೋಗ್ಯ ಕಾಡಲಿದೆ. ಹಾಗೂ ನಿಮ್ಮ ಕಾರ್ಯದಕ್ಷತೆ ತುಂಬ ಶಕ್ತಿಯುತವಾಗಿ ಇರಲಿದೆ. ಕುಜಗ್ರಹನು 1ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ದೇಹದ ಉಷ್ಣಾಂಶದ ಏರುಪೇರುಗಳನ್ನು ತಿಳಿಸಿಕೊಡ್ತಾನೆ. ಹಾಗಾಗಿ ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಆರೈಕೆಯನ್ನು ಮಾಡುವುದು ಮರೆಯಬೇಡಿ. ಬುಧಗ್ರಹನು 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿದ್ಯೆ, ಮಕ್ಕಳ ವಿದ್ಯಾಭ್ಯಾಸ ಚಿಂತೆ ಅಂದರೆ ಯಾರೆಲ್ಲ ಸ್ಕೂಲುಗಳಲ್ಲಿ ಅಥವಾ ವಿದ್ಯಾ ಸಂಬಂಧಿ ಕ್ಷೇತ್ರಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರೋ ಅವರಿಗೆ ಸ್ವಲ್ಪ ಮಟ್ಟಿಗೆ ಆ ಕ್ಷೇತ್ರದ ಬಗ್ಗೆ ಚಿಂತೆಯನ್ನು ಬರತಕ್ಕಂತಹ ಸಂಭವತೆ ಇದೆ. ಹಾಗೂ ವಿದ್ಯಾರ್ಥಿಗಳಿಗೂ ಕೂಡ ವಿದ್ಯಾ ಸಂಬಂಧಿಯಾಗಿರ್ತಕ್ಕಂತಹ ಸಮಸ್ಯೆ ಮತ್ತು ಚಿಂತೆ ಬರುತ್ತದೆ. ಹಾಗಾಗಿ ಓದಲು ಸಮಯ ಅಭಾವವೂ ಕೂಡ ತಿಳಿಸಿಕೊಡ್ತಾನೆ ಬುಧಗ್ರಹನು. ಅದೇ ಬುಧಗ್ರಹನು ತಿಂಗಳಿನ ಅಂತ್ಯಕಾಲದಲ್ಲಿ ಸಂಚಾರವನ್ನು ಮಾಡುತ್ತಾ ಮಕ್ಕಳ ಆರೋಗ್ಯ ಅಭಿವೃದ್ಧಿಯಾಗಿ ಮಕ್ಕಳು ಮಾಡುವ ವಿದ್ಯಾಕ್ಷೇತ್ರದಲ್ಲಿ ಉನ್ನತ ಸ್ಥಾನವನ್ನು ಪಡೆದುಕೊಳ್ಳತಕ್ಕಂತಹ ಭಾಗ್ಯವೂ ಕೂಡ ದೊರಕಲಿದೆ. ಗುರುಗ್ರಹನು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಗುರಿ ಹಿರಿಯರ ಆಶೀರ್ವಾದವನ್ನು ಹಾಗೂ ದೇವತಾ ಆರಾಧನೆಯನ್ನು ಮಾಡಿ ಗುರುವಿನ ಬಲವನ್ನು ಪಡ್ಕೊಂಡಿದ್ದೇ ಆದರೆ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ. ನೀವು ಮಾಡತಕ್ಕಂತಹ ಉದ್ಯೋಗ ಕ್ಷೇತ್ರ ಅಭಿವೃದ್ಧಿಯನ್ನು ಕೂಡ ಪಡೆದುಕೊಳ್ಳುತ್ತದೆ ಹಾಗೂ ಆ ಅಭಿವೃದ್ಧಿಯಿಂದ ಮನಸ್ಸಿಗೆ ಬೇಕಾದ ಸಂತೋಷ ಪ್ರಾಪ್ತಿಯಾಗುತ್ತದೆ. ಐದನೆಯ ಮನೆಯಲ್ಲಿ ಶುಕ್ರಗ್ರಹನು ಸಂಚಾರವನ್ನು ಮಾಡುತ್ತಾ ಸ್ತ್ರೀಯರಿಗೆ ಅಲಂಕಾರ ವಸ್ತುಗಳ ಪ್ರಾಪ್ತಿ ಹಾಗೂ ಅಲಂಕಾರ ವಸ್ತುಗಳನ್ನು ವ್ಯಾಪಾರ ಮಾಡುವವರಿಗೆ ಅಭಿವೃದ್ಧಿಯನ್ನು, ಆಭರಣ ಹಾಗೂ ಬಂಗಾರ ವ್ಯಾಪಾರ ಮಾಡುವವರಿಗೆ ಅಭಿವೃದ್ಧಿಯನ್ನು ಕೂಡ ಶುಕ್ರಗ್ರಹನು ಸೂಚಿಸುತ್ತಾನೆ. ಶನೈಶ್ಚರನು ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಲಾಭಸ್ಥಾನ ಶನಿಯು ಆದಷ್ಟು ಉತ್ತಮ ಅಲ್ಲ. ಲಾಭಸ್ಥಾನದಲ್ಲಿ ಒಳ್ಳೆಯ ಗ್ರಹಗಳು ಇರಬೇಕು ಅಂಥೇಳಿ ನಿಯಮ. ಹಾಗಾಗಿ ಶನಿಯ ಆರಾಧನೆಯನ್ನು ಮಾಡಿ ಶನಿಯ ಅನುಗ್ರಹವನ್ನು ಪಡ್ಕೊಳ್ಳುವುದರಿಂದ ಶನಿಯಿಂದ ಯಾವ ದೋಷ ಮತ್ತು ಕಷ್ಟಗಳನ್ನು ಹೇಳುತ್ತಾರೋ ಶನಿಗ್ರಹನು ಅನುಗ್ರಹಿಸಿ ಬರತಕ್ಕಂತಹ ಕಷ್ಟಗಳನ್ನು ದೂರ ಮಾಡುತ್ತಾನೆ. ಹಾಗಾಗಿ ದೇವತಾ ಆರಾಧನೆ, ಶನೈಶ್ಚರನಿಗೆ ಎಳ್ಳು ದೀಪ ಹಚ್ಚುವಂಥದ್ದು ಬಹಳ ಉತ್ತಮ. ರಾಹುಗ್ರಹನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಆರೋಗ್ಯ ಬಗ್ಗೆ ಗಮನವನ್ನು ಹರಿಸಿ, ಅದರಲ್ಲಿಯೂ ಕೂಡ ಸ್ತ್ರೀಯರಿಗೆ ಹಾರ್ಮೋನು ಏರುಪೇರುಗಳನ್ನು ಕೂಡ ಸೂಚಿಸುತ್ತಾನೆ. ಹಾಗಾಗಿ ಅದರ ಬಗ್ಗೆ ಕಾಳಜಿ ವಹಿಸಿ. ಸಂತಾನ ಪ್ರಾಪ್ತಿಗಾಗಿ ಚಿಕಿತ್ಸೆಯನ್ನು ಮಾಡುವವರು ಚಿಕಿತ್ಸಾ ಕಾಲದಲ್ಲಿ ಸಂಪೂರ್ಣ ಗಮನಹರಿಸಿ ಚಿಕಿತ್ಸೆಯನ್ನು ಪಡ್ಕೊಳ್ಳುವಂಥದ್ದು ಬಹಳ ಒಳ್ಳೆಯದು. ಹಾಗೂ ಮಿಥುನ ರಾಶಿಯವರಿಗೆ ಯಾರಿಗೆ BP ಮತ್ತು ಶುಗರ್ ಇದೆಯೋ ಅವರು ಕೂಡ ಆರೋಗ್ಯ ಬಗ್ಗೆ ತುಂಬ ಕಾಳಜಿಯನ್ನು ವಹಿಸಿ. ಕೇತುಗ್ರಹನು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕ್ರೀಡಾಸಕ್ತಿಯನ್ನು ಹೆಚ್ಚಿಸುತ್ತಾನೆ ಹಾಗೂ ಕ್ರೀಡಾ ಸ್ಫೂರ್ತಿಯನ್ನು ಕೂಡ ನಿಮ್ಮಲ್ಲಿ ಹೆಚ್ಚಿಸುತ್ತಾನೆ. ಯಾರು ಆಗಲೇ ಕ್ರೀಡಾ ಪ್ರವೃತ್ತಿಯಲ್ಲಿದ್ದೀರೋ ಅವರಿಗೆ ಜಯಪ್ರಾಪ್ತಿಗಳನ್ನು, ಸಮಾಜದಿಂದ ಪ್ರಶಂಸೆಯನ್ನು ಕೂಡ ತಂದುಕೊಡ್ತಾನೆ. ಮಿಥುನ ರಾಶಿಯವರಿಗೆ ಈ ತಿಂಗಳು ಉತ್ತಮ ದಿನಾಂಕಗಳನ್ನು ವೀಕ್ಷಿಸೋಣ. 9, 18, 26 ಹಾಗೂ 27 ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಆರಂಭ ಮಾಡಿ ಒಳ್ಳೆಯ ಫಲಗಳನ್ನು ಪಡೆದುಕೊಳ್ಳಿ. ಮಿಥುನ ರಾಶಿಯವರಿಗೆ ಒಳ್ಳೆಯ ಬಣ್ಣಗಳನ್ನು ನೋಡೋಣ. ಪಚ್ಚೆ, ಗಿಳಿಪಚ್ಚೆ ಹಾಗೂ ಮರಪಚ್ಚೆ, ಅಂದರೆ ಯಾವುದೂ ವಸ್ತುಗಳು ಮಿಶ್ರ ಆಗದೇ ಇರತಕ್ಕಂತಹ ಕಚ್ಚಾ ಪಚ್ಚೆಗೆ ನಾವು ಮರಪಚ್ಚೆ ಅಂತ ಹೇಳಿ ಕರಿತೇವೆ. ಈ ಬಣ್ಣಗಳು ಉತ್ತಮ ಫಲಗಳು. ಇರತಕ್ಕಂತಹ ಸ್ವಲ್ಪ ಮಟ್ಟಿಗೆ ಅಶುಭತೆಗಳು ಕೂಡ ದೇವತಾ ಅನುಗ್ರಹದಿಂದ ಶುಭವಾಗಿ, ದೇವತಾ ಅನುಗ್ರಹ ಪ್ರಾಪ್ತಿಯಾಗಿ ನಿಮ್ಮ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.